ಈ ಥರ ಹೊಡಿತೈತೆ. ಒಂದು ಟೈಮ್ಗೆ 5 ಮಾತ್ರೆ ಅಂತ ಹೇಳಿದ್ದಾರೆ. ಸೊ ಹೇಪಾ ನಕ್ಕಂದೇ. Good morning boys and girls. ಬೆಳಗ್ಗೆ ಎಲ್ಲ ಹೋಗ್ತಾ ಇದ್ದೀನಿ ಅಂತ ಅಂದರೆ ಇವತ್ತು ಸೋಮವಾರ ಸಂತೆ, ಮನೆಗೆ ತರಕಾರಿ ತಗೊಬರ್ಬೇಕಾಗಿತ್ತು, ಅದಕ್ಕೆ ಚೆನ್ನಾಪುರಕ್ಕೆ ಹೋಗ್ತಾ ಇದ್ದೀನಿ. ಹಂಗೆ ಸುಮ್ಮನೆ ಹೋಗ್ತಾ ಹೋಗ್ತಾ ಒಂದು ಲಾಗ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಜೈ ಜೈ. ಏನು ಚಳಿ ಹೊಡಿತೈತೆ ಅಂತಂದರೆ ಭಯಂಕರ ಚಳಿ ಹೊಡಿತದೆ. ಯಪ್ಪ, ಆಗ್ತಿಲ್ಲ ಗುರು, ಸಿಕ್ಕಾಪಟ್ಟೆ ಚಳಿ ಅಂದರೆ ಚಳಿ.
ಮಾಮೂಲಿ ಅದೇ ನಮ್ದು ಟೀಮು.
ಏವಿ ಹುಡುಗರು ಕೂಳೆ ಕೊಡ್ತಾರೆ ಗುರು, ಏವಿ ಅಂದರೆ ಏವಿ. ಓ ಅಣ್ಣ, ಜಸ್ಟ್ ಮಿಸ್ಸು ಗುರು, ಇಲ್ಲ ಸ್ಲಿಪ್ಪರ್ ಕಳೆದೋಯ್ತು ಅಂದ್ಬಿಟ್ಟು ಹಾಕೊಳ್ಳೋಣಂತ ಹೋಯ್ತಾ ಸೈಡಿಗೆ ಬಿಟ್ಬಿಟ್ಟಿದೆ. ತರಕಾರಿ ಎಲ್ಲ ತಗೊಬಂದಾಯ್ತು, ಮನೆ ಕೊಟ್ಟಾಯ್ತು. ನಮ್ಮ ಅತ್ತಿಗೆ ಅಡುಗೆ ಮಾಡ್ತೈತೆ. ನಾನು ಈಗ ಹಸುಗಳಿಗೆ ಮೇವನ್ನ ಕುಯ್ಲಿಕ್ಕೆ ಅಂತ ಬಂದಿದ್ದೇನೆ. ಚಲಿಯೇ ಚಲಿಯೇ, ಮೇವು ಕುಯ್ಯೋಣ. ಎಲ್ಲಿ ಮಾಡಿದ್ದೀನಿ ದಿನ ಕುಡ್ಲುನ? ನಮ್ಮ ಹುಲಿ ಬಂದ, ನಮ್ಮ ಹುಲಿ, ಹುಲಿ ಹುಲಿ ಕುಡ್ಲಿಲ್ಲ ಲೋ, ಅದೇ ಇರೋದು ಲೋ,
ಅಲ್ಲ ಅಲ್ಲ, ಏನ್ ಮಾಡ್ತಿದ್ದೆ ಕುಡ್ಲೆಲ್ಲ ಅದು ಅರ್ಧ ಅವೆಲ್ಲ.
ಅದಿಲ್ಲ. ನಮ್ಮ ಹುಲಿ ನನಗೆ ಸಪೋರ್ಟ್ ಮಾಡಲಿಕ್ಕೆ ಅಂತ ಬಂದ.
ಸಫರ್ ಮಾಡ್ಕೊತಾನೆ ಹಿಂಗೆ ಸಫರ್ ಮಾಡಿ ನನಗೆ ತೆಗತೊಳಗೆ
ಸಪೋರ್ಟ್ ಸಪೋರ್ಟ್. ಕುಯ್ಯಿ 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 ಕುಯ್ಯಿ.
ಅದೇನೋ ಕುಯ್ತಾನೆ ಅಂತ ಏನಾನ ಅದು ಯಾಕ್ಲಾ?
ಅರ್ಧ ಬರ್ಧ ಕೆಲಸ ಮಾಡ್ಬಿಟ್ಟೈತಿಲ್ಲ ಲೇ.
ಲೇ, ನಾನು ಕುಯ್ತಾರ ಗುಲಾಮ್ ಮಾಡ್ಬಿಡು, ಅಲ್ಲಿ ಗಾಡಿ ನಿಲ್ಸಿ ನಿಮ್ಮ ಅಪ್ಪನ ಬೈತಾನೆ.
ಲೋಪ ನನ್ನ ಮಗ ಅರ್ಧ ಬರ್ಧ ಕೆಲಸ ಮಾಡೋಗ್ತಾನೆ. ಥೋ, ನಾನೇ ಕುಯ್ಬೇಕು. ಯಪ್ಪ, ತೆಗ್ದು ಕೋದಿ ಸಾಯಣಿಗೆ ಹಾಕಿದ್ದೀನಿ. ಈಗ ಹಸುಗಳನ್ನ ತಗೊಬಂದು ಒಳಗೆ ಕಟ್ಟಾಕಬೇಕು. ಬೋಸ್ ಹುಡಿಕೆ ನಮ್ಮ ಹುಲಿ ಬರ್ತೀನಿ ಬರ್ತೀನಿ ಅಂತ ಕೈ ಕೊಟ್ಬಿಟ್ಟೆ ಹೋಗ್ಬಿಟ್ಟ. ಮೂರು ಬೇಬಿಗಳು ಲೈನು ಕವೆ ಒಳಗಡೆ ಕಟ್ಟಾಕಬೇಕು. ನಡಿಯ ಬೇಬಿ, ಹೋಗೋಣ.
ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಅಂದರೆ ನಮ್ಮ ಹಸುಗೆ ಲೂಸ್ ಮೋಷನ್ ಆಗ್ಬಿಟ್ಟೈತೆ. ಇಲ್ಲೇ ದನಿನ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಒಂದು ಟ್ಯಾಬ್ಲೆಟ್ ಎತ್ಕೊಂಬರೋಣ. ಇಲ್ಲೇ ಹತ್ರ ಇರೋದು, ನಮ್ಮ ಮನೆಯಿಂದ ಒಂದು ಅರ್ಧ ಕಿಲೋಮೀಟ್ರ್ ಐತೆ ಹಾಸ್ಪಿಟ್ಲು. ಅದಕ್ಕೆ ನಮ್ಮ ಶಿಷ್ಯನ ಎತ್ತಾಕೊಂಡು ಹೋಗ್ತಾ ಇದ್ದೀನಿ. ಮಗನೇ, ಎಲ್ಲಿ ಹೋಗ್ತಾ ಇದ್ದಪ್ಪ? ಹಾಂ, ಹಾಸ್ಪಿಟ್ಲಿಗೆ? ಏನಕ್ಕೆ ಹಾಸ್ಪಿಟ್ಲಿಗೆ? ಹಾಂ
ಹತ್ತು ಹತ್ತು.
ಹಾಂ, ಎಲ್ಲ ಮಗನೇ ಬಂದ ಇಲ್ವಲ್ಲ? ಓ.
ಹಲೋ.
ಹಲೋ.
ಯಾರು?
ಸರ್, ಇದು ಹಾಸ್ಪಿಟ್ಲದು ಬಂದಿಲ್ವಾ?
ಇಲ್ಲ, ಬರಲ್ಲ. ಕ್ಯಾಂಪ್ ನಡೀತದೆ ಕಣಪ್ಪ, ಮಧ್ಯಾಹ್ನ 2 ಗಂಟೆಗೆ ಬರ್ತೀವಿ.
2 ಗಂಟೆಗೆ ಬರ್ತೀರಾ?
ಹಾಂ.
ಅದಕ್ಕೋಸ್ಕರ ಒಂದು ಟ್ಯಾಬ್ಲೆಟ್ ಬೇಕಾಗಿತ್ತು, ಲೂಸ್ ಮೋಷನ್ ಆಗ್ಬಿಟ್ಟಿತ್ತು ಹಸುಗೆ.
2 ಗಂಟೆಗೆ ಬನ್ನಿ.
ಹಾಂ, ಓಕೆ. ಇಲ್ಲ, ಖಾಲಿ ಇದ್ದೀನಿ. 2 ಗಂಟೆಗೆ ಹೋಗೋದು ಹಾಸ್ಪಿಟ್ಲಿಗೆ. ಅಷ್ಟೊತ್ತಿಗೆ ತಾಚಿ ಮಾಡಿಬಿಡೋಣ. ಅಲ್ಲ, 2 ಗಂಟೆಗೆ ಎದ್ದೇಳ್ಬೇಕು ಅಂದ್ಬಿಟ್ಟು ಮಲ್ಕೊಂಡ್ರೆ ಕಣ್ಬಿಟ್ಟು ನೋಡ್ತೀನಿ, ಕರೆಕ್ಟಾಗಿ 3:30 ಆಗದೆ. ಫೋನ್ ಮಾಡಿದ್ರೆ ಫೋನ್ ಇರುತ್ತಲ್ಲ ಡಾಕ್ಟ್ರು. ಇನ್ನು ಹೋಗ್ಬಿಟ್ಟು ಬರೋಣ, ನೋಡ್ಕೊಂಡೆ ಬಂದ್ಬಿಡೋಣ ಅಂತ ಹೋಗ್ತಾ ಇದ್ದೀನಿ. ಹೋಗಪ್ಪ. ಹಸುಗೆ ಟ್ಯಾಬ್ಲೆಟು ಮತ್ತು ಪೌಡ್ರು ತಗೊಬಂದಿದ್ದೀನಿ. ಪೌಡ್ರು ಏನಪ್ಪ ಅಂತ ಅಂದರೆ, ಹಸು ಹೀಟಿಗೆ ಬರಲಿಲ್ಲ ಅಂತ ಅಂದರೆ ಟ್ಯಾಬ್ಲೆಟು ಮತ್ತು ಪೌಡ್ರು ಕೊಟ್ಟಿದ್ದಾರೆ. ಟ್ಯಾಬ್ಲೆಟು ಫಸ್ಟ್ ಹಾಕ್ರಿ, ಟ್ಯಾಬ್ಲೆಟ್ ಬಂದಿಲ್ಲ ಅಂತ ಅಂದರೆ ಪೌಡ್ರ್ ಯೂಸ್ ಮಾಡಿರಿ ಅಂತ ಕೊಟ್ಟಿದ್ದಾರೆ. ಇನ್ನೊಂದು ನನ್ನ ಹಸುಗೆ ಮತ್ತು ಇನ್ನೊಂದು ಲೂಸ್ ಮೋಷನ್ ಅಂತಂದಲ್ಲ, ಅದಕ್ಕೂ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಈಗ ಹೋದ್ರೆ ಎರಡು ಕೆಲಸನೂ ಆಯಿತು ಸದ್ಯಕ್ಕೆ. ನೋಡೋಣ, ಹಾಕಿ ಚೆಕ್ ಮಾಡೋಣ. ಹೀಟಿಗೆ ಬಂದರೆ ಖಂಡಿತ ಹೇಳ್ತೇನೆ ಎಷ್ಟೆಷ್ಟು ಹಾಕಬೇಕು, ಏನು ಹಾಕಬೇಕು ಅಂತವ. ನನ್ನ ಡ್ಯೂಟಿಯ ಸಮಯ ಟೈಮ್ ಆಯಿತು, 4:30 ಆಯಿತು. ಎಲ್ಲನ ಕ್ಲೀನ್ ಮಾಡಿ ಪಟ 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 ಅಂತವ ಹಾಲು ಕರೆದು ಬಿಡೋಣ ಬರ್ರಿ. ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ ಕಸ ಸುರಿಯೋದೈತಲ್ಲ, ಬೇರೆ ಮಜಾ. ಹಳ್ಳಿಲಿರೋ ಹುಡುಗ್ರಿಗೆ ಮಾತ್ರ ಗೊತ್ತು ಆ ಖುಷಿ ಏನು ಅಂತವ.
ಲೂಸ್ ಮೋಷನ್ಗೆ ಅಂದ್ಬಿಟ್ಟು ಮಾತ್ರೆ ತಗೊಬಂದಿದ್ದಲ್ಲ, ಈಗ ಇಲ್ಲೇ ತಿಂಡಿ ಒಳಗಡೆನೆ ಹಾಕಿ ಕೊಟ್ಬಿಡ್ತೀನಿ. ಅದು ಸಪ್ರೇಟಾಗಿ ತಿನ್ನಲ್ಲ, ಸುಮ್ಮನೆ ಉಗಿದು ಬಿಡ್ತವೆ. ಮತ್ತು ಹಸುಗೆ ಸೆಮಿನ್ ಬರಲಿ ಅಂದ್ಬಿಟ್ಟು ಮತ್ತು ಅದಕ್ಕೊಂದು ಮಾತ್ರೆ ತಗೊಬಂದಿದ್ದೆ, ಅದನ್ನು ಹಾಕ್ತೀನಿ. ತೋರಿಸ್ತೀನಿ ನೋಡ್ರಿ ಯಾವುದು ಅಂತವ. ಇದನ್ನು ಸೆಮಿನ್ ಬರೋಕ್ಕೆ ಯೂಸ್ ಮಾಡ್ತೀನಿ, ಮತ್ತು ಇದನ್ನು ಲೂಸ್ ಮೋಷನ್ ಆಗೋದಕ್ಕೆ ಯೂಸ್ ಮಾಡ್ತೀನಿ. ಇದನ್ನು ಯೂಸ್ ಮಾಡ್ತಾಯಿದ್ದೀನಿ, ಬಟ್ ವರ್ಕೌಟ್ ಆಗುತ್ತಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ. ನೀವು ಏನಾರು ಯೂಸ್ ಮಾಡಿದರೆ ಖಂಡಿತ ತಿಳಿಸ್ಕೊಡ್ರಿ. ಒಂದು ಟೈಮ್ಗೆ 5 ಮಾತ್ರೆ ಅಂತ ಹೇಳಿದ್ದಾರೆ. ಸೊ ಹಾಕ್ತಾಯಿದ್ದೀನಿ. 1, 2, 3, 4, 5. ಇದಕ್ಕಿಲ್ಲ ಹಾಕಿದ್ದೀನಿ ನೋಡ್ರಿ. ಈ ಥರ ಹೊಡಿತೈತೆ, ಅದಕ್ಕೆ ತಗೊಬಂದು ಹಾಕಿದ್ದೀನಿ ಬೇಬಿ, ತಲೆ ಕೆಡ್ಸ್ಕೊಬೇಡ. ವೆಯ್ಟ್ ವೆಯ್ಟ್. ತಿಂಡಿ ಕೊಡೋಕ್ಕೂ ಮುಂಚೆ ನೀರು ಹೊಡ್ಕೊಂಬಿಡ್ಬೇಕು. ಸದ್ಯ ಕಾಲೆಲ್ಲ ಕರ್ದಾಯ್ತು, ಎತ್ತಾಕೊಂಡು ಹೋಗ್ತಾ ಇರೋದೆ. ಹೇ. ಇವತ್ತಿನ ದಿನ ವಿಡಿಯೋ ಇಷ್ಟ ಆಗೈತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Okay friends, bye bye bye.